ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಪ್ರಬೋಧನೆಯಿಂದ ಪ್ರಥಮವಾಗಿ ಇಸ್ಲಾಂ ಸ್ವೀಕರಿಸಿದವರು ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹರಾಗಿದ್ದರು. ಪತ್ನಿ ಮತ್ತೆ ಮಹಿಳೆಯರ ಪೈಕಿ ಖದೀಜಾ ಬೀವಿ ರದಿಯಲ್ಲಾಹು ಅನ್ಹಾ ಅವರಾಗಿದ್ದರು. ಅದೇ ರೀತಿ ಪಿತೃ ಸಹೋದರನಾದ ಮಕ್ಕಳ ಪೈಕಿ ಪಿತೃ ಸಹೋದರನ ಅಬು ತಾಲಿಬರ ಪುತ್ರನಾಗಿದ್ದ ಅಲಿ ಬಿನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹರಾಗಿದ್ದರು. ಗುಲಾಮರ ಪೈಕಿ ಜೈದ್ ಬಿನ್ ಹಾರಿಸತ್ ರದಿಯಲ್ಲಾಹು ಅನ್ಹರವರಾಗಿದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಈ ಎಲ್ಲ ಪ್ರಬೋಧನೆಗಳನ್ನ ಗೌಪ್ಯವಾಗಿ ಪ್ರಚಲಿತ ಮಾಡ್ತಾ ಇತ್ತು. ಅದೇ ರೀತಿ ತೊಂದರೆಗಳು ಜಾಸ್ತಿ ಆದಾಗ ಗೌಪ್ಯವಾದಂತಹ ಪ್ರಬೋಧನೆಗಳಲ್ಲಿ ತೊಂದರೆಗಳು ಕೂಡ ಬರ್ತಾ ಇತ್ತು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದಾರುಲ್ ಅರ್ಕಮ್ ಅನ್ನುವಂತಹ ಜಾಗಗಳಲ್ಲಿ ಕುಳಿತು ಆರಾಧನೆಗಳಲ್ಲಿ ಮಗ್ನರಾಗಿ ಅಲ್ಲಿ ಇಸ್ಲಾಂನ ಸಂದೇಶಗಳನ್ನು ಪ್ರಚಾರ ಮಾಡ್ತಾ ಇದ್ರು. ಹಾಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು 3 ವರ್ಷ ಹೀಗೆ ಕಳೆಯಿತು. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನುಬುವತ್ ಲಭಿಸಿ 43 ವರ್ಷ ಕಳೆದಾಗ ಅಲ್ಲಾಹನಿಂದ ಕುರ್ಆನ್ ಸೂಕ್ತ ಅವತೀರ್ಣವಾಯಿತು. ನೀವು ಬಹಿರಂಗಗೊಳಿಸಬೇಕನ್ನುವಂತಹ, ನಿಮ್ಮ ಎಲ್ಲ ಸಂದೇಶಗಳನ್ನು ಬಹಿರಂಗಗೊಳಿಸಬೇಕನ್ನುವಂತಹ ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವೆಲ್ಲವನ್ನು ಕೂಡ ಬಹಿರಂಗಗೊಳಿಸಿದರು. ಇಲ್ಲಿ ಪ್ರಧಾನವಾಗಿ ಎಲ್ಲ ಈ ಸ್ಟೋರಿಗೆ ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಸೀರಗಳಲ್ಲಿ ದೊಡ್ಡ ಟ್ವಿಸ್ಟ್ ಸಿಗುವಂತಹ ಒಂದು ಜಾಗ ಅದು ಬಹಿರಂಗಗೊಂಡಾಗ ಆಗಿತ್ತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಶತ್ರುಗಳ ಉಪಟಳಗಳು ಜಾಸ್ತಿ ಆಯಿತು, ಅವರ ಅನುಯಾಯಿಗಳಿಗೆ ಉಪಟಳಗಳು ಜಾಸ್ತಿ ಆಯಿತು. ಸಿದ್ದೀಕ ರದಿಯಲ್ಲಾಹು ಅನ್ಹರನ್ನ ಉಪದ್ರವನ್ನ ಮಾಡಿದರು, ಕಷ್ಟ ಕಾರ್ಪಣ್ಯಗಳನ್ನು ಸಹಿಸಿದರು. ತಲ್ಹತ್ ರದಿಯಲ್ಲಾಹು ಅನ್ರು, ಅದೇ ರೀತಿ ಅಬ್ದುಲ್ಲಾಹಿ ಬಿನ್ ಮಸ್ಊದ್ ರದಿಯಲ್ಲಾಹು ಅನ್ರು, ಮತ್ತು ಯಾಸರ್ ಅವರ ಪತ್ನಿಯಾಗಿದ್ದ ಸುಮಯ್ಯ, ಅವರ ಮಕ್ಕಳ ಮಗನಾಗಿದ್ದ ಅಮ್ಮಾರ್, ನಮಗೆಲ್ಲರಿಗೂ ಆ ಚರಿತ್ರೆಯನ್ನು ನಾವು ಕೇಳಿದ್ದೇವೆ. ಬಿಲಾಲ್ ಬಿನ್ ರಬಾಹ್ ರದಿಯಲ್ಲಾಹು ಅನ್ಹರ ಆ ಮರುಭೂಮಿಯಲ್ಲಿನ ಆ ಒಡೆಯನ ಏನು ಶಿಕ್ಷೆಯನ್ನು ನಾವು ಕೇಳಿದ್ದೇವೆ. ಉಸ್ಮಾನ್ ಬಿನ್ ಅಫ್ಫಾನ್ ರದಿಯಲ್ಲಾಹು ಅನ್ರಿಗೆ ಕುಟುಂಬವು ಕೂಡ ದಿಗ್ಬಂಧನ ವಿಧಿಸಿದ್ದನ್ನು ನಾವು ಕಂಡಿದ್ದೇವೆ. ಇದೇ ರೀತಿ ಹತ್ತು ಹಲವು ವಿಚಾರಗಳು ಆ ಕಾಲಗಳಲ್ಲಿ ಸಂಭವಿಸಿತು ಎನ್ನುವಂತಹದ್ದು ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಇದು ತಡೆಯಲು ಆಗ್ತಾ ಇರಲಿಲ್ಲ. ಅದೇ ರೀತಿ ಆ ವೇಳೆಯಲ್ಲೆಲ್ಲ ಅಬೂ ತಾಲಿಬ್ ಪಿತ್ರವರಾದ ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಮೇಲುಸ್ತುವಾರಿ ವಹಿಸಿದ್ದ, ಅವರನ್ನು ನೋಡುತ್ತಿದ್ದ ಅಬೂ ತಾಲಿಬ್ ಇಸ್ಲಾಂ ಸ್ವೀಕರಿಸಿರಲಿಲ್ಲ ಅಥವಾ ಇಸ್ಲಾಂ ಸ್ವೀಕರಿಸಿದ್ದಾಗಿ ಎಲ್ಲಿ ಹೇಳಿಕೊಳ್ತಾ ಇರಲಿಲ್ಲ. ಆಗ ಅಬೂ ತಾಲಿಬ್ರವರ ನಿಲುವು ಕೂಡ ಅತ್ಯುತ್ತಮವಾಗಿತ್ತು. ಯಾವುದೇ ತೆರನಾದ ಉಪಟಳವನ್ನ ಅವರು ಸಹಿಸ್ತಾ ಇರಲಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ಯಾವ ನೆಲೆಯಲ್ಲೂ ಕೂಡ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಪದ್ರವಾಗದಂತೆ ಅವರು ನೋಡಿಕೊಳ್ತಾ ಇದ್ರು. ಕುರೈಶಿಗಳು ಆಗಾಗ್ಗೆ ಬಂದು ಪೈಗಂಬರ್ ಅಬೂ ತಾಲಿಬರಲ್ಲಿ ಹೇಳ್ತಾ ಇದ್ರು, ನಿಮ್ಮ ನಿಮ್ಮ ಏನು ಸಹೋದರನ ಮಗನ ಉಪಟಳ ಜಾಸ್ತಿ ಆಗ್ತಾ ಇದೆ ಅಥವಾ ಆತನ ಪ್ರಬೋಧನೆ ಜಾಸ್ತಿ ಆಗ್ತಾ ಇದೆ, ನೀವು ಒಂದೋ ನಮಗೆ ಬಿಟ್ಟು ಕೊಡಬೇಕು ಅಥವಾ ನೀವು ಅವರನ್ನ ತಡೆದು ನಿಲ್ಲಿಸಬೇಕು, ಇದರಲ್ಲಿ ಯಾವುದಾದರೊಂದು ಮಾಡಬೇಕಂತ ಹೇಳಿದಾಗ ಅಬೂ ತಾಲಿಬರು ಅಲ್ಲಿ ಅವರೊಂದಿಗೆ ತಿರಸ್ಕಾರ ಮಾಡಿ ಅವರನ್ನು ಅಲ್ಲಿಂದ ಹೋಗಲು ಹೇಳಿದರು. ಆದರೆ ಅಬೂ ತಾಲಿಬರು ಒಮ್ಮೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೋಗಿ ಈ ವಿಚಾರ ಹೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲ್ಲಾಹ ನಾನೇ ನನಗೆ ಎಲ್ಲಿ ಯಾವ ರೀತಿಯಲ್ಲೂ ಕೂಡ ಹೇಳಿದರು, ಈ ಅಲ್ಲಾಹನ ಸಂದೇಶಗಳನ್ನು ನನಗೆ ಇಲ್ಲಿ ಕೊಡದೆ ಅಥವಾ ಇಲ್ಲಿ ಪಸರಿಸದೆ ನನಗೆ ನಿರ್ವಾಹವಿಲ್ಲ, ಅಥವಾ ನಾನು ಹಾಗೆ ಮಾಡುವುದರಿಂದ ನಾನು ಎಂದೂ ಹಿಂದೆ ಸರಿಯಲ್ಲ ಎಂದು ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಿ ಗಟ್ಟಿನ ನಿಲುವನ್ನು ತಾಳಿದರು. ಆದರೂ ಕೂಡ ಅಬೂ ತಾಲಿಬರು ವಿಚಲಿತರಾಗಲಿಲ್ಲ. ನಿನ್ನಷ್ಟಕ್ಕೆ ನಿನ್ನ ವഴിಗಳನ್ನು ಅಥವಾ ನಿನ್ನ ದಾರಿಗಳನ್ನು ನೀ ಯಾವುದೆಲ್ಲ ವಿಚಾರಗಳನ್ನು ಉದ್ದೇಶಿಸಿದೆಯೋ ಅವುಗಳಿಂದ ಮುನ್ನುಗ್ಗಬಹುದು ಅನ್ನುವಂತಹದ್ದು ಅಬೂ ತಾಲಿಬರ ನಿಲುವಾಗಿತ್ತು. ಆಗ ಅಬೂ ತಾಲಿಬರ ವಿರುದ್ಧ ಕೆಲವರು ಬಂದಾಗ, ಅವರ ಕುಟುಂಬಗಳ ವಿರುದ್ಧ ಬಂದಾಗ ಅಬೂ ತಾಲಿಬರು ಅಬ್ದು ಮನಾಫ್ ಅವರ ಹಾಶಿಮ್, ಮುತ್ತಲಿಬ್, ಅದೇ ರೀತಿ ಶಮ್ಸ್, ನೌಫಲ್, ಅಬ್ದು ಮನಾಫರ 4 ಮಕ್ಕಳವರು, ಅವರನ್ನ ಕರೆದು ನೀವು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಭಯ ನೀಡಲು ಹೇಳಿದಾಗ ಹಾಶಿಮ್ ಮತ್ತು ಮುತ್ತಲಿಬ್ ಅಭಯವನ್ನು ನೀಡಿದರು. ಆದರೆ ಶಮ್ಸ್ ಮತ್ತು ನೌಫಲ್ ಕುಟುಂಬ ಅಭಯವನ್ನು ನೀಡಲಿಲ್ಲ ಎಂದು ಚರಿತ್ರಗಾರರು ದಾಖಲಿಸುತ್ತಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಎಲ್ಲ ರೀತಿಯಾದ ಅಭಯಗಳನ್ನು ನೀಡಿದರು ವಿಶ್ವಾಸಿಗಳು. ಆದರೆ ವಿಶ್ವಾಸಿಗಳು ಭೀತಿಯಲ್ಲಿದ್ದರು, ಅನುಯಾಯಿಗಳು ಭೀತಿಯಲ್ಲಿದ್ದರು. ಇದನ್ನು ಮನಗಂಡ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನುಬುವತ್ನ 5ನೇ ವರ್ಷ 10 ಮಂದಿ ಪುರುಷರು ಮತ್ತು 4 ಮಂದಿ ಮಹಿಳೆಯರನ್ನೊಳಗೊಂಡ ಒಂದು ತಂಡವನ್ನ ಅಬಸಿನಿಯಾಕ್ಕೆ ಕಳಿಸುತ್ತಾರೆ. ಅಂದರೆ ಹಬಷ, ಈಗಿನ ಇಥಿಯೋಪಿಯಾಕ್ಕೆ ಕಳಿಸ್ತಾರೆ. ಅಲ್ಲಿನ ರಾಜನಾಗಿದ್ದ ನಜ್ಜಾಶಿ ರಾಜ ಅನ್ನುವಂತಹದ್ದು ನಾವು ಕೇಳಿರಬಹುದು. ಆ ನಜ್ಜಾಶಿ ರಾಜನ ಅಧೀನದಲ್ಲಿದ್ದ ಆ ಹಬಷಾಕ್ಕೆ ಅಥವಾ ಇಥಿಯೋಪಿಯಾಕ್ಕೆ ಕಳಿಸಲಾಗುತ್ತೆ. ಉಸ್ಮಾನ್ ಬಿನ್ ಮಲ್ಊನ್ ರಲಿಯಲ್ಲಾಹು ಅನ್ಹುರವರ ನೇತೃತ್ವದಲ್ಲಿ ಈ ಸಂಘ ಅಲ್ಲಿ ಹೋಗುತ್ತೆ. ಆದರೆ 3 ತಿಂಗಳಲ್ಲಿ ವಾಪಸ್ ಆಗ್ತಾರೆ. ಯಾಕಂತ ಹೇಳಿದರೆ ಮಕ್ಕಾದವರೆಲ್ಲರೂ ಕೂಡ ಇಸ್ಲಾಂ ಸ್ವೀಕರಿಸಿದ್ದಾರೆ ಅನ್ನುವಂತಹ ಒಂದು ವಿಚಾರ ಅಥವಾ ವಿಷಯ ಇವರಿಗೆ ಯಾರೋ ಹೇಳುತ್ತಾರೆ. ಆದರೆ ಅದು ಸುಳ್ಳಾಗಿತ್ತು. ಇವರು ಅದರ ಅನುಸಾರವಾಗಿ ಮರಳಿ ಬಂದಾಗ ಅಥವಾ ಮಕ್ಕಾಗೆ ಬಂದಾಗ ಇವರಿಗೆ ವಿಷಯ ಮನದಟ್ಟಾಯಿತು. ಆದರೆ ಈ ವೇಳೆಯಲ್ಲಿ ಶತ್ರುಗಳಿಗೆ ಇವರ ಮಕ್ಕಾ ಪ್ರವೇಶದ ಕುರಿತಾಗಿ ಗೊತ್ತಿರಲಿಲ್ಲ. ಆದರೆ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಈ ವಿಚಾರವಾಗಿ ಬಹಳ ನೊಂದುಕೊಂಡಿದ್ದರು ಮತ್ತು ಈ ವಿಚಾರವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರು ಬಹಳ ಜಾಗೃತರಾಗಿದ್ದರು. ಹಾಗೆಯೇ ಎರಡನೇ ಹಬಷಕ್ಕಿರುವಂತಹ ಅಥವಾ ಇಥಿಯೋಪಿಯಕ್ಕಿರುವ ಎರಡನೇ ಪ್ರಯಾಣ ಅಲ್ಲಿಂದ ಪ್ರಾರಂಭ ಕಂಡಿತು. 83 ಪುರುಷರು ಮತ್ತು 18 ಮಹಿಳೆಯರೊಳಗೊಂಡ ಜಾಫರ್ ಬಿನ್ ಅಬೂ ತಾಲಿಬ್ ರದಿಯಲ್ಲಾಹು ಅನ್ಹರವರ ನೇತೃತ್ವದಲ್ಲಿರುವ ಸಂಘವು ಕೂಡ ಹಬಶಿನಿಯಾಕ್ಕೆ ಎರಡನೇ ಹಿಜ್ರ ಹೋಗುತ್ತೆ. ಎರಡನೇ ಹಬಶಾಕ್ಕಿರುವಂತಹ ಪ್ರಯಾಣವನ್ನು ಬೆಳೆಸ್ತಾರೆ. ಆಗ ಅಲ್ಲಿನ ಮಕ್ಕಾದಲ್ಲಿದ್ದ ಕುರೈಶರಿಗೆ ಹೀಗೆ ಬಿಟ್ಟರೆ ಇನ್ನು ಎಲ್ಲ ಜಾಗಗಳಲ್ಲೂ ಕೂಡ ಇದನ್ನು ಪಸರಿಸುತ್ತಾರನ್ನುವಂತಹ ಅಸೂಯೆಯಿಂದ, ಆ ಸಂಕುಚಿತತೆಯಿಂದ ಅವರು ಇಬ್ಬರನ್ನ ಕಳಿಸ್ತಾರೆ. ಇಬ್ಬರು ಅಮ್ರ್ ಬಿನ್ ಅಬಿಲ್ ಆಸ್ ಮತ್ತು ಅಬ್ದುಲ್ಲಾ, ಈ ಇಬ್ಬರನ್ನ ಇಥಿಯೋಪಿಯ ರಾಜನಿಗೆ ಹೋಗಿ ಇವರನ್ನ ಮರಳಿ ಕಳುಹಿಸಬೇಕನ್ನುವಂತಹ ನಿರ್ದೇಶನದ ಮೂಲಕ, ಮನವಿ ಪತ್ರಗಳ ಮೂಲಕ ಅಲ್ಲಿಗೆ ಇವರನ್ನ ಕಳಿಸಲಾಗುತ್ತೆ. ಇವರು ಅಲ್ಲಿ ಬಂದು ನಜ್ಜಾಶಿಯವರಿಗೆ ಎಲ್ಲ ವಿಚಾರಗಳನ್ನ ಮನತಟ್ಟಾದಾಗ ನಜ್ಜಾಶಿ ರಾಜ ಸಡನ್ ಆಗಿ ಯಾವುದೇ ಕುಲಂಕುಷ ವಿಚಾರಗಳಿಲ್ಲದೆ ನಿರ್ಧಾರವನ್ನ ಕೈಗೊಳ್ಳಲಿಲ್ಲ. ಬದಲಾಗಿ ಅವರನ್ನ, ಮುಸ್ಲಿಮರನ್ನ ಅಲ್ಲಿಗೆ ಕರೆಸಲಾಗುತ್ತೆ. ಜಾಫರ್ ಬಿನ್ ಅಬೂ ತಾಲಿಬ್ ರದಿಯಲ್ಲಾಹು ಅನ್ಹು ಹೇಳ್ತಾರೆ, ಎಲ್ಲ ವಿಚಾರಗಳನ್ನು ಹೇಳಿ ಇವರ ಉಪಟಳಗಳು ಸಹಿಸಲಾಗದೆ ನಾವು ಹಬಶಾಕ್ಕೆ ಬಂದಿದ್ದೇವೆ ಅಂತ ಹೇಳಿದಾಗ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಕುರಿತಾಗಿ ನಜ್ಜಾಶಿ ರಾಜ ಆ ಅಬು ಜಾಫರ್ ಬಿನ್ ಅಬೂ ತಾಲಿಬರಲ್ಲಿ ಕೇಳ್ತಾರೆ. ಆಗ ಸೂರವೊಂದರ ಕುರ್ಆನ್ ಸೂಕ್ತವೊಂದವನ್ನ ಅಲ್ಲಿ ಹೇಳಲಾಗುತ್ತೆ. ಆಗ ನಜ್ಜಾಶಿ ಮತ್ತು ಅಲ್ಲಿದ್ದ ಎಲ್ಲ ಕ್ರೈಸ್ತ ಪುರೋಹಿತರು ಅಳುತ್ತಾರೆ. ಅಳ್ತು ಇದು ಪೈಗಂಬರ್ ಈಸಾ ನಬಿ ಅಲಿಹಿ ಸಲಾತು ವಸ್ಸಲಾಂರವರ ಸಂದೇಶಗಳಿಗೆ ಸಾಮ್ಯತೆ ಇರುವಂತಹ ಸಂದೇಶ ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು ಅನ್ನುವಂತಹ ಮಾತನ್ನು ಅಲ್ಲಿ ಹೇಳಿ ಈ ಇಬ್ಬರು ಬಂದ ಅಸೂಯೆಗಳನ್ನ, ಫಿತ್ನಗಳನ್ನ ಉಂಟು ಮಾಡಲು ಬಂದ ಈ ಇಬ್ಬರನ್ನ ಮರಳಿ ಕಳುಹಿಸುತ್ತಾರೆ. ಆಗ ಆ ಮೂಲಕ ನಜ್ಜಾಶಿ ರಾಜ ಮುಸ್ಲಿಮರಿಗೆ, ಆ ಕಾಲದ ವಿಶ್ವಾಸಿಗಳಿಗೆ ದೊಡ್ಡ ಉಪಕಾರವನ್ನೇ ಮಾಡಿದರು ಎಂದು ಚರಿತ್ರಕಾರರು ಹೇಳ್ತಾರೆ. ನುಬುವತ್ನ 6ನೇ ವರ್ಷದಲ್ಲಿ, ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ 46 ವರ್ಷವಾದಾಗ ಉಮರ್ ಬಿನ್ ಖತ್ತಾಬ್ ರದಿಯಲ್ಲಾಹು ಅನ್ರು ಮತ್ತು ಹಮ್ಜತುಲ್ ಕರ್ರಾರ್ ರದಿಯಲ್ಲಾಹು ಅನ್ರು ಇಸ್ಲಾಮನ್ನು ಸ್ವೀಕರಿಸುತ್ತಾರೆ. ಹಮ್ಜಾ ರದಿಯಲ್ಲಾಹು ಅನ್ರವರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಒಮ್ಮೆ ಅಬೂಜಹಲ್ನು ಉಪದ್ರವವನ್ನು ಮಾಡಿದಂತ ಕೇಳಿದಾಗ ಹಮ್ಜಾ ರದಿಯಲ್ಲಾಹು ಅನ್ರು ಬಿಲ್ಲುಗಳನ್ನ ಹೆಕ್ಕಿ ಆ ಅಬೂಜಹಲ್ನ ತಲೆಗೆ ಒದ್ದು ರಕ್ತಗಳು ಬರ್ತಾ ಇತ್ತು. ಆಗ ಹೇಳಿದ್ರು, ನಾನು ಅಭಯ ನೀಡಿದಂತಹ, ನಾನು ಪ್ರೀತಿಸುವಂತಹ ನನ್ನ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ನೀನು ಹೇಗೆ ತೊಂದರೆಯನ್ನು ನೀಡಿದಿ ಅಂತ ಆ ಮಾತುಕತೆಗಳು ನಡೆದು ತನ್ನ ಇಸ್ಲಾಮನ್ನ ಅಲ್ಲಿ ಘೋಷಣೆ ಮಾಡಿಬಿಟ್ರು. ಅದೇ ರೀತಿ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ್ನೇ ವಧಿಸಿಯೇ ತೀರುವನೆಂದು ಹೊರಟಿದ್ದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದಾರಿಯಲ್ಲಿ ನುಐಮ್ ಇಬ್ನ್ ಅಬ್ದುಲ್ಲಾ ಸಿಗುತ್ತಾರೆ. ಅವರು ತನ್ನ ಸಹೋದರಿ ಮತ್ತು ಭಾವ ಇಸ್ಲಾಂ ಸ್ವೀಕರಿಸಿದ ವಿಚಾರ ಹೇಳಿದಾಗ ಕೋಪಗೊಂಡು ಅಲ್ಲಿ ಹೋಗಿ ಅಲ್ಲಿ ಎಲ್ಲ ಕೆಲವೊಂದು ಇನ್ಸಿಡೆಂಟ್ಗಳಾಗುತ್ತೆ, ನಮಗೆ ಗೊತ್ತಿರುವಂತಹ ವಿಚಾರಗಳು ಅಲ್ಲೆಲ್ಲ ಕಳೆದು ಉಮರ್ ಬಿನ್ ಖತ್ತಾಬ್ ರದಿಯಲ್ಲಾಹು ಅನ್ಹು ಇಸ್ಲಾಂನ ಸುಂದರವಾದ ಸಂದೇಶಗಳಿಗೆ ಮಾರು ಹೋಗಿ ಇಸ್ಲಾಂ ಸ್ವೀಕರಿಸುತ್ತಾರೆ. ಅದೇ ರೀತಿ ಈ ವೇಳೆಯಲ್ಲಿ ಉಮರ್ ರದಿಯಲ್ಲಾಹು ಅನ್ಹು ಮತ್ತು ಹಮ್ಜಾ ರದಿಯಲ್ಲಾಹು ಅನ್ಹು ಇಸ್ಲಾಂಗೆ ಬರುವ ಮೂಲಕ, ಈ ಸಂದೇಶಗಳನ್ನು ಬಿಗಿದಪ್ಪುವ ಮೂಲಕ ಎಲ್ಲರೂ ಒಳಗೊಂಡು ಇಸ್ಲಾಂನತ್ತ ಬರಲು ಪ್ರಾರಂಭಿಸಿದರು. ಇಡೀ ಕುರೈಶಿಗಳಿಗೆ ಅದೊಂದು ದೊಡ್ಡ ಹಿನ್ನಡೆಯಾಗಿತ್ತು ಹಾಗೂ ಮುಸ್ಲಿಮರಿಗೆ ಅದೊಂದು ದೊಡ್ಡ ಮುನ್ನಡೆಯನ್ನು ಕೊಟ್ಟಂತಹ ಒಂದು ಚರಿತ್ರ ಸಂಭವವಾಗಿತ್ತು ಆ ಇಬ್ಬರ ಇಸ್ಲಾಂ ಪಾದಾರ್ಪಣೆ. ಈ ವೇಳೆಯಲ್ಲಿ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಸಂದೇಶಗಳು ನಾಡಿನುದ್ದಕ್ಕೂ ಹರಡಿದಾಗ ಕುರೈಶಿಯರು ಚಿಂತಾಕ್ರಾಂತರಾಗಿ ಇವುಗಳನ್ನು ತಡೆಯುವಂತಹ ಅಭಿಯಾನವೊಂದನ್ನು ಕೈಗೊಳ್ಳಬೇಕಾಗಿ ಅವರಿರುವರು ಮಾತನಾಡಿಕೊಂಡು ಒಂದು ಸಾರ್ವಜನಿಕ ಬಹಿಷ್ಕಾರವನ್ನು ಘೋಷಿಸಿಕೊಳ್ತಾರೆ ನುಬುವತ್ನ 7ನೇ ವರ್ಷ ಮುಹರ್ರಂನಂದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಕುಟುಂಬಗಳ ವಿರುದ್ಧ ಬಹಿಷ್ಕಾರಗಳನ್ನು ಘೋಷಿಸಿಕೊಂಡರು. ಅವರೊಂದಿಗೆ ಯಾವ ರೀತಿಯ ವ್ಯಾಪಾರಗಳನ್ನು ಮಾಡಕ್ಕಿಲ್ಲ, ಅವರೊಂದಿಗೆ ಇತರ ರೀತಿಯಾದಂತಹ ಎಲ್ಲ ವಹಿವಾಟುಗಳಿಂದ ಮುಕ್ತರಾಗಿ ಅವರಿಗೆ ಏನನ್ನೂ ಕೊಡದೆ, ಆಹಾರವಾಗಲಿ ನೀರನ್ನಾಗಲಿ ಏನನ್ನೂ ಕೊಡದೆ ಅವರಿಗೆ ಉಪಟಳ ನೀಡುವಂತಹ ಒಂದು ಬಹಿಷ್ಕಾರಕ್ಕೆ ಮುಷ್ರಿಕರು ಮುಂದೆ ಬರ್ತಾರೆ. ಹಾಗಾಗಿ ಇತರ ಜಾಗಗಳಿಗಿಂತ ಬನು ಶೆಬ್ ಎಂಬ ಒಂದು ಜಾಗಗಳಲ್ಲಿ ಈ ಕುಟುಂಬಗಳೆಲ್ಲ ಒಂದು ಸೇರಿ ಬದುಕನ್ನ ಕಟ್ಟಿಕೊಳ್ತಾರೆ. ಆ ವೇಳೆಯಲ್ಲಿ ಸಹಿಸಿದಂತಹ ಕಷ್ಟ ಕಾರ್ಪಣ್ಯಗಳಿಗೆ ಏನು ಚರಿತ್ರಗಾರರು ಆ ಕುರಿತಾಗಿ ಹೇಳುವಂತಹದ್ದು, ಆ ಕುಟುಂಬ ಬಹಳ ನೋವಿನಿಂದ ಮುಂದುವರೆದ ವರ್ಷಗಳು 3 ವರ್ಷಗಳು ಅಲ್ಲಿ ಕಳೆಯಿತು. 3 ವರ್ಷಗಳು ತುಂಬಿದ ನಂತರ ಅವರೆಡೆಯಲ್ಲೇ, ಮುಷ್ರಿಕರೆಡೆಯಲ್ಲೇ, ಆ ಕುರೈಶಿಗರ ಎಡೆಯಲ್ಲೇ ಇದಕ್ಕೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಕೆಲವರು ಈ ಕುರಿತಾಗಿ ಚಕಾರ ಎತ್ತಿದ್ರು, ಈ ಕುರಿತಾಗಿ ಪ್ರಶ್ನೆಗಳನ್ನು ಹಾಕಿದ್ರು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಕುಟುಂಬಗಳ ವಿರುದ್ಧ ಬರೆದಿಟ್ಟಂತಹ ಆ ಬಹಿಷ್ಕಾರ ಘೋಷಣೆ ಮಕ್ಕಾ ಕಾಬಾದ ಗೋಡೆಗಳಲ್ಲಿ ತೂಗು ಹಾಕಿದ್ರು. ಆ ಗೋಡೆಗಳ ತೂಗು ಹಾಕಿದ ಗೋಡೆ, ಆ ಗೋಡೆ ಏನಿದೆ ಅದರಲ್ಲಿರುವ ಹಲಗೆ ಎಲ್ಲವೂ ಕೂಡ ಗೆದ್ದಲನ್ನ ತಿಂದು ಬಿಟ್ಟಿತ್ತು. ಅಂದರೆ ಬಿಸ್ಮಿಕ್ ಅಲ್ಲಾಹುಮ ಅನ್ನುವಂತಹ ವಚನಗಳನ್ನ ಬಿಟ್ಟು ಆ ಬಹಿಷ್ಕಾರ ಘೋಷಿಸಿದ ಆ ಹಲಗೆಯನ್ನು ಸಂಪೂರ್ಣವಾಗಿ ತಿಂದು ಬಿಟ್ಟಿತ್ತು. ಬರೆದಂತಹ ಮನ್ಸೂರ್ ಬಿನ್ ಇಕ್ರಿಮ, ಅದರಲ್ಲಿ ಬರೆದದ್ದು ಮನ್ಸೂರ್ ಬಿನ್ ಇಕ್ರಮ, ಅವರ ಕೈಗಳಿಗೆ ಶಕ್ತಿಯನ್ನ ಕಳೆದುಕೊಂಡು ಅವರು ಏನು ನಿಶ್ಚಲವಾಗಿ ಬಿಟ್ಟಿದ್ರು ಆ ವೇಳೆಯಲ್ಲಿ. ಹಾಗೆ ನುಬುವತ್ನ 10ನೇ ವರ್ಷ ಅಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳವರ 50ನೇ ಪ್ರಾಯದಲ್ಲಿ ಈ ಬಹಿಷ್ಕಾರವನ್ನ ಅವರು ಇಂಪೀಚ್ ಮಾಡಿದರು. ಅಂದ್ರೆ ಬಹಿಷ್ಕಾರವನ್ನ ಕೊನೆಗೊಳಿಸಿ ಎಲ್ಲರೊಂದಿಗೆ ಮುಕ್ತ ಬೆರೆಯುವಂತಹ ವಾತಾವರಣ ಅಲ್ಲಿ ನಿರ್ಮಾಣವಾಯಿತು. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ನುಬುವತ್ನ 10ನೇ ವರ್ಷ ಅಂತ ಹೇಳುವಾಗ ಒಂದು ದುಃಖ ವರ್ಷ ಅಂದರೆ ಹೇಳಿದರು ತಪ್ಪಾಗಲ್ಲ. ಯಾಕಂತ ಹೇಳಿದರೆ ಆ ನುಬುವತ್ನ 10ನೇ ವರ್ಷ ರಮದಾನ್ನ 12ನೇ ದಿನ ಅಬೂ ತಾಲಿಬ್ ಈ ಜಗತ್ತಿನೊಂದಿಗೆ ವಿದಾಯ ಕೊಡ್ತಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ಬಂದ ಎಲ್ಲ ಕಷ್ಟ ಕಾರ್ಪಣ್ಯಗಳ ಒಂದು ಭಾಗವನ್ನ ಅಬೂ ತಾಲಿಬ್ ಕೂಡ ವಹಿಸ್ತಾ ಇದ್ರು. ಆ ಅಬೂ ತಾಲಿಬ್ ತನ್ನ ಸಣ್ಣ ಪ್ರಾಯದಿಂದ ಆಮೀನಾ ಉಮ್ಮರ ನಂತರ ಅಬ್ದುಲ್ ಮುತ್ತಲಿಬ್ ಅವರನ್ನು ಆರೈಕೆ ಮಾಡಿ ಅಬ್ದುಲ್ ಮುತ್ತಲಿಬ್ ವಫಾತ ಆದ ಅಂದಿನಿಂದ ಹಿಡಿದು ಈ 50 ವರ್ಷ ಪ್ರಾಯವಾಗುವವರೆಗೂ ಅಬೂ ತಾಲಿಬ್ರು ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರನ್ನು ನೋಡಿಕೊಳ್ತಾ ಇದ್ರು. ಹಾಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗ 49 ವರ್ಷ ಮತ್ತು 6 ತಿಂಗಳಾದದಷ್ಟೇ. ಆದರೆ ಅದೇ ವರ್ಷ ಅಂದ್ರೆ ಆ 3 ದಿನಗಳು ಬಿಟ್ಟು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಪ್ರಿಯ ಪತ್ನಿ ಖದೀಜಾ ಉಮ್ಮ ರದಿಯಲ್ಲಾಹು ಅನ್ಹು ಕೂಡ ಈ ಜಗತ್ತಿನೊಂದಿಗೆ ವಿದಾಯ ಕೊಡ್ತಾರೆ. ಸೊ ಹಾಗಾಗಿ ಆ ವರ್ಷವನ್ನ ಆಮುಲ್ ಹುಸ್ನ್, ದುಃಖ ವರ್ಷ ಅನ್ನುವಂತಹ ಹೆಸರಿನಲ್ಲಿ ಈ ಇಸ್ಲಾಮಿಕ್ ಚರಿತ್ರೆಯಲ್ಲಿ ಅದು ಪ್ರಚಲಿತದಲ್ಲಿದೆ. ಈ ಎರಡೂ ನೋವುಗಳನ್ನು ಉಂಡ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ಎಲ್ಲ ವೇಳೆಯಲ್ಲೂ ಅಬೂ ತಾಲಿಬರನ್ನ ತೆಗೆದು ನೋಡಿದರು, ಖದೀಜಾ ಉಮರನ್ನ ತೆಗೆದು ನೋಡಿದರು. ವಹೀನ ವೇಳೆಯಲ್ಲಿ, ಆ ವಹಿ ಬಂದ ವೇಳೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಆ ಉಂಟಾದಂತಹ ಆ ಏನು ಆ ಜವಾಬ್ದಾರಿಗಳಿಂದ ಉಂಟಾದಂತಹ ಆ ಒಂದು ನೋವು ಅಥವಾ ಆ ಒಂದು ಅಫೆಕ್ಷನ್ ಅದನ್ನು ಪೂರೈಸಿದವರು ಅಥವಾ ಕಾನ್ಫಿಡೆನ್ಸ್ ಅನ್ನು ಕೊಟ್ಟವರು ಖದೀಜಾ ಉಮರ್ ರದಿಯಲ್ಲಾಹು ಅನ್ಹರಾಗಿದ್ದರು. ಎಲ್ಲ ನೆಲೆಯಲ್ಲೂ ಕೂಡ ಈ ಇಬ್ಬರ ಮರಣ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಒಂದು ನೋವಿನ ದೊಡ್ಡ ಒಂದು ನೋವನ್ನೇ ತಂಗಳರವರಿಗೆ ಸೃಷ್ಟಿ ಮಾಡಿತ್ತು. ಆದರೆ ಇದಾದ ಬಳಿಕ ಕುರೈಶಿಗಳಿಗೆ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿರುದ್ಧವಾಗಿ ಬರುವಂತಹ ಏನು ಅಡಚಣೆಯಾಗಿ ನಿಂತಿದ್ರು ಅಬೂ ತಾಲಿಬ್. ಅಬೂ ತಾಲಿಬರ ಮರಣದೊಂದಿಗೆ, ಖದೀಜಾ ಉಮರ ಮರಣದೊಂದಿಗೆ ಈ ಕುರೈಶಿಗಳಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿರುದ್ಧ ಆಕ್ರಮಣ ಸಾರಲು, ಅವರ ವಿರುದ್ಧ ಏನು ಅಭಿಯಾನವನ್ನು ನಡೆಸಲು ಇವರಿಗೆ ಮತ್ತಷ್ಟು ಏನು ಸಂತಸವಾಯಿತು, ಮತ್ತಷ್ಟು ಏನು ಬಹಳ ಈಸಿಯಾಗಿ ಅವರು ಕಾರ್ಯಗಳನ್ನು ನಡೆಸ್ತಾ ಬರ್ತಾ ಇದ್ರು. ಹಾಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರನ್ನ ಆಕ್ರಮಿಸಲು ಪ್ರಯತ್ನ ಪಟ್ಟಿದ್ದರು. ಉಕ್ಬತ್ ಬಿನ್ ಮುഈತ್, ಅಬೂ ಜಹಲ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಾಜ್ ಮಾಡುವ ವೇಳೆಯೆಲ್ಲ ಕೊರಳನ್ನ ಅಥವಾ ಒಂಟೆಯ ಕೊರಳನ್ನೆಲ್ಲ ಹಾಕ್ತಾ ಇದ್ರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ನೋವು ತರಿಸುವಂತಹ ಎಲ್ಲ ಆಯಾಮಗಳನ್ನ ಅಥವಾ ಎಲ್ಲ ಅವಕಾಶಗಳನ್ನ ಅವರು ಸದುಪಯೋಗ ಪಡಿಸ್ತಾ ಇದ್ರು. ಈ ಒಂದು ವೇಳೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಪವಿತ್ರ ದೀನ್ನ ಆ ದಾವತ್ನ ಮೂಲಕ, ಪ್ರಬೋಧನೆಯ ಮೂಲಕ ತಾಯಿಫ್ ಅನ್ನುವಂತಹ ಸಕೀಫ್ ಗೋತ್ರದ ತನ್ನ ಕುಟುಂಬವರಿಯರಾದ ಸಕೀಫ್ ಗೋತ್ರ ಆ ತಾಯಿಫ್ನಲ್ಲಿರೋದು, ಆ ತಾಯಿಫ್ಗೆ ಹೋಗಿ ಪ್ರಬೋಧನೆ ಮಾಡುವಂತಹ ಒಂದು ಉದ್ದೇಶವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೊಂದಿದ್ರು. ಆ ಸಕೀಫ್ ಗೋತ್ರದಲ್ಲಿರುವ ಅಮ್ರ್ ಬಿನ್ ಉಮೈರ್ ಅನ್ನುವವರ ಇಬ್ಬರು ಮಕ್ಕಳಾದ ಅಬ್ದುಲ್ ಯಾಬಿಲ್, ಅದೇ ರೀತಿ ಮಸೂದ್, ಹಬೀಬ್, ಈ ಮೂವರು ನಾಯಕರನ್ನು ಭೇಟಿ ಮಾಡಿ ಪ್ರಬೋಧನೆಯ ವಿಚಾರವಾಗಿ ಮಾತನಾಡುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಅವರು ತಿರಸ್ಕರಿಸಿ, ಅವರ ಆಶಯಗಳನ್ನ ಆದರ್ಶಗಳನ್ನ ತಿರಸ್ಕರಿಸಿ ಗೇಲಿ ಮಾಡಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿರುದ್ಧ ಆ ತಾಯಿಫ್ನ ಬೀದಿಗಳಲ್ಲಿದ್ದ ಮಕ್ಕಳನ್ನ ಅವರ ವಿರುದ್ಧ ವಾಕ್ಸಮರ ಸಾರಲು, ಕಲ್ಲನ್ನು ಎಸೆಯಲು ಅವರು ಪ್ರೇರಣೆ ಮಾಡಿದರು. ಮಾತ್ರವಲ್ಲ, ಆ ಕಲ್ಲುಗಳು ಬಿದ್ದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲುಗಳಿಂದ ರಕ್ತ ಸುರಿತಾ ಇತ್ತು. ಅವೆಲ್ಲಗಳನ್ನು ಸಹಿಸಿ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಾಯಿಫ್ನಿಂದ, ಆ ಮಕ್ಕಳಿಂದ ದೂರವಾಗಿ ಒಂದು ತೋಟದೊಳಗೆ ಬಂದು ಅಲ್ಲಿ ಉಳಿದುಕೊಳ್ತಾರೆ. ಇದೆಲ್ಲವೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರಿಗೆ ಬಹಳ ನೋವಿನ ಸಂಗತಿಯಾಗಿತ್ತು. ಆದರೆ ತಾಯಿಫ್ನಿಂದ ಮಕ್ಕಾಗೆ ಹಿಂದಿರುಗುವ ವೇಳೆ ನಖಲತ್ ಅನ್ನುವಂತಹ ಒಂದು ಸ್ಥಳದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೋಗ್ತಾರೆ. ಅಲ್ಲಿ ಜಿನ್ನುಗಳಿಗಿರುವಂತಹ ಒಂದು ಲೆಕ್ಚರ್ ಅನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ, ಅಲ್ಲಿ ತಿಳಿಸ್ತಾರೆ. ಆ ಮೂಲಕ ಜಿನ್ನು ವರ್ಗದ ದೊಡ್ಡ ಒಂದು ವರ್ಗ ಇಸ್ಲಾಂಗೆ ಪಾದಾರ್ಪಣಗೊಂಡಂತಹ ಒಂದು ಚರಿತ್ರೆ ಇದರಲ್ಲಿ ಕಾಣಬಹುದು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಕ್ಕಾಗೆ ತಲುಪುತ್ತಾರೆ. ಮಕ್ಕಾಗೆ ತಲುಪುವ ವೇಳೆ ಮುತ್ಇಮ್ ಬಿನ್ ಅದಿ ಅನ್ನುವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರಿಗೆ ನಾನು ಅಭಯ ನೀಡುವುದಾಗಿ ಘೋಷಿಸಿಕೊಂಡರು. ಎಲ್ಲ ಕುರೈಶಿ ನಾಯಕರೊಂದಿಗೆ ಜೊತೆಗೂಡಿ ಎಲ್ಲ ಕುರೈಶಿ ನಾಯಕರ ಒಳಗೆ ಹೋಗಿ ಮುತ್ಇಮ್ ಬಿನ್ ಅದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅಭಯ ನೀಡಿದ್ದಾಗಿ ಘೋಷಿಸಿಕೊಂಡರು. ಹಾಗೆಯೇ ನುಬುವತ್ನ 11ನೇ ವರ್ಷ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲ ಏನು ಅಬೂ ತಾಲಿಬ್, ಅದೇ ರೀತಿ ಖದೀಜಾ ಬಿ ಉಮ್ಮ, ಅದೇ ರೀತಿ ತಾಯಿಫ್ನಿಗೆ ಹೋಗುವಂತಹ ಅಲ್ಲಿ ಸಹಿಸಿದ ಪೀಡನೆಗಳು, ಕಷ್ಟ ಕಾರ್ಪಣ್ಯಗಳು, ಅವೆಲ್ಲದರ ಒಂದು ಏನು ಅವೆಲ್ಲ ನೋವುಗಳನ್ನು ತೀರಿಸುವಂತಹ, ಮುಗಿಸುವಂತಹ ಒಂದು ದೊಡ್ಡ ಇಸ್ರಾ ಮೀರಾಜ್ ಅನ್ನುವ ಮಹತ್ತರವಾದಂತಹ ಒಂದು ಗಿಫ್ಟ್ ಅನ್ನ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಾಗಿ ನೀಡುತ್ತಾನೆ.